ಓಂ ಶಾಂತಿ. ಬಾಬೋರ ಅವ್ಯಕ್ತ ಪಾಲನೆಯ 19ನೆಯ ದಿನ. ಬಾಬೋರು ಇವತ್ತು ಹೇಳ್ತಿದಾರ ಆತ್ಮಿಕ ಜ್ಞಾನ ಯೋಗದ ಜ್ಯೋತಿಷ್ಯ. ಆತ್ಮಿಕ ಜ್ಞಾನದ ಯೋಗದ ಜ್ಯೋತಿಷ್ಯ ಬಗ್ಗೆ ಇವತ್ತು ಬಾಬೋರು ಹೇಳ್ತಿದ್ದಾರೆ, ಕೇಳೋಣ. ತಾವೆಲ್ಲ ಬಾಪ್ದಾದಾ ಅವರನ್ನು ಕರೆಯುತ್ತಿದ್ದೀರೋ ಅಥವಾ ತಮ್ಮನ್ನು ಅವರು ಕರೆಯುತ್ತಿದ್ದಾರೆ? ಪ್ರಶ್ನೆ ಕೇಳ್ತಿದ್ದಾರೆ ಬಾಬೋರು. ಬಾಪ್ದಾದ ಅವರನ್ನು ನೀವು ಕರೆದಿರೋ ಅಥವಾ ನಿಮ್ಮನ್ನು ಬಾಪ್ದಾದ ಕರೆದಾರ? ಯಾರು ಯಾರನ್ನು ಕರೆದಿದ್ದೀರೋ? ತಂದೆಯ ಕರ್ತವ್ಯದಲ್ಲಿ ನಿಮಿತ್ತರಾಗುವ ಮಕ್ಕಳು ನಾವು ಎಲ್ಲ ಸಮಯದಲ್ಲಿ ಎಲ್ಲ ಪರಿಸ್ಥಿತಿಯಲ್ಲಿ ಸದಾ ಸಿದ್ಧ ಮತ್ತು ಸರ್ವೋತ್ತಮುಖಿಯಾಗಿ, ಅಂದರೆ ಬಾಬು ಹೇಳ್ತಾರೆ ಎವರ್ ರೆಡಿ ಮತ್ತು ಆಲ್ರೌಂಡರ್ ಯಾರು ಇದ್ದಾರೆ ಎಂಬ ಮಾತನ್ನು ಸದಾಕಾಲ ನೆನಪಿಟ್ಟುಕೊಳ್ಳಬೇಕು. ಬಾಬಾನ ಸೇವೆಯಲ್ಲಿ ಯಾವಾಗಲೂ ಎವರ್ ರೆಡಿ ಮತ್ತು ಆಲ್ರೌಂಡರ್. ಬಾಬಾ ಏನೇ ಸೇವೆ ಕೊಟ್ಟರು ಮಾಡ್ತೀವು ಮತ್ತು ಯಾವಾಗಲೂ ಮಾಡ್ಲಾಕ ರೆಡಿ ಇರ್ತೀವಿ. ಒಂದು ವೇಳೆ ಈ ಎರಡು ಮಾತುಗಳನ್ನು ಎಲ್ಲರಲ್ಲಿ ಬಂದಿದ್ದಾದರೆ ಸೇವೆಯ ಪ್ರತ್ಯಕ್ಷ ಪ್ರಮಾಣ ಶ್ರೇಷ್ಠವಾಗುವುದು. ಯಾರ ಹತ್ರ, ಬಾಬೋರ್ ಮಕ್ಕಳ ಹತ್ರ ಈ ಮಾತುಗಳು ಬಂದಾಗ ಅವಾಗೇನಾಗ್ತದಂದ್ರೆ ಬಾಬೋರು ಹೇಳಿದರು ಸೇವೆಯಲ್ಲಿ ಸಫಲತೆ ಸಿಗ್ತಾದ, ಶ್ರೇಷ್ಠವಾಗ್ತೀರಿ ಅಂತ ಹೇಳಿದ್ರು ಬಾಬೋರು. ಆದರೆ ನಂಬರ್ ವಾರ್ ಪುರುಷಾರ್ಥ ಅನುಸಾರವಾಗಿ ಈ ಮಾತುಗಳಿವೆ. ಒಂದಾಗಿದೆ ತಮ್ಮೊಂದಿಗೆ ತಾವೇ ಅಭಿನಯ, ಒಂದು ರಿಲೈಸ್ ಮಾಡ್ಕೊಳ್ಳಿ ನಿಮ್ಮನ್ನು ನೀವು ಅಭಿನಯನ. ಇನ್ನೊಂದು ರಂಗಮಂಚದ ಮೇಲೆ ಎಲ್ಲರ ಮುಂದೆ ಅಭಿನಯಿಸುವುದು. ಒಂದು ಮನಸ್ಸಿನೊಳಗೇ ನಮ್ಮನ್ನು ನಾವು ಚೆಕ್ ಮಾಡ್ಕೊಳ್ಳೋದು, ಒಂದು ಸ್ಟೇಜ್ ಮ್ಯಾಗ ನಾವು ಪಾತ್ರ ಮಾಡ್ತಿರ್ತೀವಿ. ನಾವು ಯಾವ ಕರ್ಮ ಮಾಡ್ತಿರ್ತೇವೆಯೋ ಅದನ್ನು ನೋಡಿ ಇನ್ನುಳಿದವರು ಮಾಡುತ್ತಾರೆ ಎಂಬ ಸ್ಲೋಗನ್ ನಿಮಿತ್ತರಾದ ಮಕ್ಕಳಿಗೆ ನೆನಪಿರಬೇಕು. ಬಾಬೋರು ಹೇಳ್ತಾ ಇದ್ರು, ನೀವು ಏನು ಕಾರ್ಯ ಮಾಡ್ತಿರಲ್ಲ, ನಿಮ್ಮನ್ನು ನೋಡಿ ಅನೇಕರು ಮಾಡ್ತಾರಲ್ಲ, ಅಂದ್ರೆ ಎಷ್ಟು ಗಮನ ಕೊಟ್ಟು ಮಾಡಬೇಕು ನಾವು ಆ ಕಾರ್ಯವನ್ನು. ಅದಕ್ಕೆ ಬಾಬೋರು ಹೇಳ್ತಾರೆ, ಈ ಮಾತನ್ನು ಯಾವಾಗಲೂ ನೆನಪಿಟ್ಕೋರಿ. ನಾನು ಮಾಡುವ ಕಾರ್ಯವನ್ನು ನೋಡಿ ನನ್ನಿಂದ ಅನೇಕರು ಮಾಡ್ತಾರಂದ್ರೆ ಎಷ್ಟು ಗಮನ ಕೊಟ್ಟು ಕಾರ್ಯವನ್ನು ಮಾಡಬೇಕು. ನಾಟಕದ ರಂಗಮಂಚದ ಮೇಲೆ ಎಲ್ಲರ ಸಮ್ಮುಖದಲ್ಲಿ ನಾವು ಪಾತ್ರ ಅಭಿನಯಿಸುತ್ತಿದ್ದೇವೆ ಎಂದು ಸದಾಕಾಲ ತಮ್ಮನ್ನು ತಾವು ತಿಳಿದುಕೊಳ್ಳ್ರಿ. ನೀವೆಲ್ಲೇ ಇರಿ, ಎಲ್ಲೇ ಇರಿ, ಯಾವಾಗೇ ಇರಲಿ, ಬಾಬಾ ಏನು ಹೇಳಿ ನಮ್ಮ ನೆನಪಿಡ್ಬೇಕಂದ್ರೆ, ನಾನು ರಂಗಮಂಚದಲ್ಲಿ ನಾಟಕ ಮಾಡೋ ಮುಂದೆ ಸ್ಟೇಜ್ ಮ್ಯಾಗೆ ಹಂಗೆ ಗಮನ ಕೊಟ್ಟು ಮಾಡ್ತಾರೆ ಅವರು, ಅದೇ ಪ್ರಕಾರವಾಗಿ ಇಡೀ ದಿನ ಇರಬೇಕಂತ ಬಾಬಾವ್ರು ಹೇಳ್ತಾರೆ. ರಂಗಮಂಚದ ಮೇಲೆ ಅಭಿನಯಿಸುವರ ಗಮನ ತಮ್ಮ ಕಡೆಗೆ ಎಷ್ಟಿರುತ್ತದೆ?
ಪ್ರತಿಯೊಂದು ಅಭಿನಯದ ಮೇಲೆ ಪ್ರತಿ ಸಮಯ ಎಚ್ಚರವಿರುತ್ತದೆ. ಕೈ, ಕಾಲು, ಕಣ್ಣುಗಳ ಮೇಲೆ ಗಮನವಿರುತ್ತದೆ. ಒಂದು ವೇಳೆ ಯಾವುದಾದರೂ ಮಾತಿನಲ್ಲಿ ಹೆಚ್ಚು ಕಡಿಮೆಯಾದರೆ ಪಾತ್ರಧಾರಿ ಅಭಿನಯ ಶೋಭಿಸುವುದಿಲ್ಲ. ಅಂದ್ರೆ ನಾಟಕ ಮಾಡೋ ಮುಂದೆ ಯಾರು ಸ್ವಲ್ಪ ಗಮನ ಅವರು ಸರಿಯಾಗಿ ಹೋಗಲಿಲ್ಲ ಅಂದ್ರೆ ಅದು ನಾಟಕ ಫೇಲ್ ಆಗಿಬಿಡ್ತದೆ. ಅದಕ್ಕೆ ಬಾಬು ಹೇಳ್ತಾರೆ ಚೆನ್ನಾಗಿ ಕಾಣೋದಿಲ್ಲ. ಆದ್ದರಿಂದ ತಮ್ಮನ್ನು ತಾವು ಅದೇ ರೀತಿ ತಿಳಿದುಕೊಳ್ಳಿ. ಏನು ತಿಳ್ಕೊಳ್ಬೇಕು? ಯಾವಾಗಲೂ ನಾನು ರಂಗಮಂಚದಲ್ಲಿದ್ದೀನಿ, ನಾನು ಪಾತ್ರದವನ್ನು ಮಾಡ್ತಾಯಿದ್ದೀನಿ. 3 ಮಿನಿಟಿನ ಧ್ವನಿ ಮುದ್ರಣಕ್ಕೆ ರಿಕಾರ್ಡ್ ಮಾಡ್ತಾರಲ್ಲ, ಎಷ್ಟೊಂದು ಗಮನ ಕೊಡುತ್ತಾರೆ. ತಾವು 21 ಜನ್ಮಗಳ ಮುದ್ರಣಕ್ಕೆ ಎಷ್ಟು ಗಮನ ಕೊಡಬೇಕು ಅಂದರೆ ಬಾಬಾವ್ರು ಹೇಳ್ತಾರೆ, ಒಂದು ರೆಕಾರ್ಡ್ ಮಾಡೋರು 3 ನಿಮಿಷಕ್ಕೆ ಎಷ್ಟು ಗಮನ ಕೊಡ್ತಾರೆ ಅವರು. ನೀವು 21 ಜನ್ಮಕ್ಕೆ ಗಮನ ಕೊಡಬೇಕಲ್ಲ. ಇದು ನಿಮ್ಮದು ಪ್ರಿಂಟ್ ಆಗ್ತಾಯಿದೆ, ಮುದ್ರಣ ಆಗ್ತಾಯಿದೆ. ಮುದ್ರಣದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆಯಾದರೆ ಆ ಮುದ್ರಣ ಸದಾ ಕಾಲಕ್ಕೂ ರದ್ದಾಗಿ ಬಿಡುತ್ತದೆ. ನಾವು ಪುರುಷಾರ್ಥದಲ್ಲಿ ಹೆಚ್ಚು ಕಡಿಮೆ ಮಾಡಿದ್ವಿ ಅಂದ್ರೆ ಅದು ಮತ್ತು ಪುರುಷಾರ್ಥ ಪೂರ ರದ್ದಾಗಿ ಬಿಡ್ತದೆ ಅಂತ ಹೇಳ್ತಾರೆ ಬಾಬಾವರು. ನಿಮ್ಮದು ಸಹ 21 ಜನ್ಮಗಳಿಗೆ ಸತ್ಯುಗದ ರಾಜಧಾನಿಯೇ ಮುದ್ರಣವನ್ನು ರದ್ದಾಗಬಾರದು. ನಿಮ್ಮದು 21 ಜನ್ಮದ ಪ್ರಾಪ್ತಿ ತೊಗೋಬೇಕಾಗಿದೆ, ನೀವು ಅದನ್ನು ರದ್ದು ಮಾಡ್ಕೋಬೇಡ್ರಿ. ಒಂದು ವೇಳೆ ರದ್ದಾದರೆ ದೂರವಾಗಿರುವಿರಿ. ಅದನ್ನು ರದ್ದು ಮಾಡ್ಕೊಂಡ್ರೆ ನಿಮ್ಮ ಲಿಸ್ಟ್ನಿಂದ ದೂರ ಆಗಿಬಿಡ್ತೀರಿ. ಎಲ್ಲರ ದೃಷ್ಟಿ ತಮ್ಮ ಪ್ರತಿ ಕರ್ಮದ ಮೇಲಿದೆ ಎಂದು ಯೋಚಿಸಬೇಕು. ಎಲ್ಲರೂ ನನ್ನ ನೋಡ್ತಾ ಇದ್ದಾರೆ ಅಂಥೇಳಿ ಗಮನ ಕೊಟ್ಟು ಕಾರ್ಯಗಳನ್ನು ಮಾಡಿದಾಗ ನಮ್ಮಿಂದ ಶ್ರೇಷ್ಠ ಕಾರ್ಯಗಳಾಗ್ತಾವೆ ಅಂತ ಹೇಳ್ತಾರೆ ಬಾಬಾವ್ರು ಇಲ್ಲಿ. ಅಂದ್ರೆ ಇಲ್ಲೊಂದು ವಿಶೇಷ ಮಾತದ, ವಿಶ್ವರತ್ನ ದಾದಾ ಅಂತ ಇದ್ದರು ಅವರು, ಇಲ್ಲ ಸೇರಿ ಬಿಟ್ಟಿದ್ದಾರೆ ಈಗ. ಬಹಳ ವಿಶೇಷ ಆತ್ಮ, ಅಷ್ಟರತ್ನಗಳಲ್ಲಿದ್ದಾರೆ ಅವರು. ಅವರು ಏನಂದ್ರೆ ಯಾವಾಗಲೂ ಒಂದೇ ಮಾತು ಹೇಳ್ತಿದ್ರು ಎಷ್ಟೋ ವರ್ಷ ಕಾಲ. ಏನು ಹೇಳ್ತಿದ್ರಂದ್ರೆ, ಬಾಬಾ ನನ್ನನ್ನು ನೋಡ್ತಾ ಇದ್ದಾರ ಸದಾ. ಇದು ಒಂದೇ ಪುರುಷಾರ್ಥಕ್ಕೆ ಅವರು ಗಮನ ಕೊಡ್ತಿದ್ರು. ಪ್ರತಿ ಸೆಕೆಂಡು ಬಾಬಾವರು ನನ್ನನ್ನು ನೋಡ್ತಾ ಇದ್ದಾರೆ ಅಂದ್ರೆ ನಮ್ಮ ಕಾರ್ಯ ಎಷ್ಟು ಶ್ರೇಷ್ಠ ಆಗ್ತದೆ. ಅದಕ್ಕೆ ಬಾಬಾವರು ಅದೇ ಹೇಳ್ತಿದ್ದಾರೆ, ತಮ್ಮ ಕಡೆಗೆ ಎಲ್ಲರೂ ನೋಡುತ್ತಿದ್ದಾರೆ ಎಂದು ತಿಳಿದಾಗ ಅಭಿನಯಿಸುವವರು ವಿಶೇಷ ಎಚ್ಚರಿಕೆ ವಹಿಸುತ್ತಾರೆ. ನೋಡುವವರು ಯಾರೂ ಇಲ್ಲದಾಗ ಅಷ್ಟಾಗಿ ಕಾಳಜಿ ವಹಿಸುವುದಿಲ್ಲ. ಅಂದರೆ ಯಾರೂ ನಮ್ಮ ಮುಂದಿಲ್ಲ ಅಂದರೆ ನಾವು ಹೆಂಗಾರೆ ಮಾಡ್ತೀವಿ ಅಂತ ಹೇಳ್ತಾರೆ ಬಾಬುವರು. ಆದ್ರೆ ಶಿವಬಾಬರು ನಮ್ಮನ್ನು ಯಾವಾಗಲೂ ನೋಡ್ತಾ ಇದ್ದಾರೆ, ಜನರು ನಮ್ಮನ್ನು ನೋಡ್ತಿದ್ದಾರೆ ಅಂತ ಹೇಳಿ ಪಾತ್ರ ಮಾಡಿರಿ. ಆದ್ದರಿಂದ ಒಬ್ಬರೇ ಇರುವಾಗ ನಾವು ಸೃಷ್ಟಿಯ ಮುಂದೆ ಇದ್ದೇವೆ, ಸೃಷ್ಟಿಯ ಆತ್ಮಗಳು 4 ಕಡೆಗಳಿಂದ ನಮ್ಮನ್ನು ನೋಡುತ್ತಿದ್ದಾರೆ ಎಂದು ಏನಾದರೂ ಮಾಡಿದಾಗ ಯಾವಾಗಲೂ ತಿಳಿಯಬೇಕು. ಏನೇ ಕರ್ಮ ಮಾಡಿ ನೋಡಿ, ನಿಮ್ಮನ್ನು ನೋಡ್ತಾ ಇದ್ದಾರೆ ಎಲ್ಲರೂ ಅಂದರೆ ಎಷ್ಟು ಗಮನ ಕೊಟ್ಟು ಎಷ್ಟು ಚೆಂದಂಗೆ ಒಳ್ಳೆಯ ಶ್ರೇಷ್ಠ ಕಾರ್ಯಗಳನ್ನು ಮಾಡು ಅಂತ ಹೇಳ್ತಿರುವಂಥ ಇಲ್ಲಿ ಪರಿಭಾಷೆ ಬಾಬುವರು ಹೇಳ್ತಿದ್ದಾರೆ. ಮುಂದೆ ಹೇಳ್ತಾರೆ ಬಾಬುವರು, ಒಂದೊಂದು ಹೂ ಈ ರೀತಿ ಸಂಪೂರ್ಣ ಮತ್ತು ಸುಂದರವಾದರೆ ಈ ಹೂದೋಟದಲ್ಲಿ ಸುಗಂಧ ಎಷ್ಟು ಹರಡುವುದು? ಬಾಬಾವ್ರು ನಿಮ್ಮನ್ನು ಹೂವಿಗೆ ಹೋಲಿಸ್ತಿದಾರ. ಒಂದೊಂದು ಹೂ ಹೂದೋಟನೇ ಒಂದೊಂದು ಹೂ ಸುಂದರ ಆದಾಗ ಆ ತೋಟ ಪೂರ್ಣ ಸುಗಂಧದಿಂದ ತುಂಬ್ತದ, ಎಲ್ಲ ಕಡೆ ಹರಡ್ತದ ಅಂತ ಹೇಳ್ತಾರೆ ಬಾಬಾವರು. ಆದರೆ ಏಕೆ ಹರಡೋದಿಲ್ಲ, ಈಗ ಯಾಕೆ ಹರಡ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ ಬಾಬಾವರು. ಅದಕ್ಕೆ ಕಾರಣವೇನು? ಸುಗಂಧದ ಜೊತೆಗೆ ಅಲ್ಲಲ್ಲಿ ಮಧ್ಯೆ ಇನ್ನುಳಿದ ಮಾತುಗಳ ಬರುತ್ತವೆ. ಆ ಸುಗಂಧ ಹೂವು ಸುಗಂಧವಾಗಿ ಮಧ್ಯದಲ್ಲಿ ಏನಾದರೂ ಮಾತುಗಳು ಬರ್ತಾವೆ ಅಂತ ಹೇಳ್ತಾರೆ ಬಾಬಾವರು. ಎಷ್ಟೇ ಸುಗಂಧವಿದ್ದರೂ ತೀವ್ರವಾಗಿ ಹರಡುವ ಸ್ವಲ್ಪ ದುರ್ಗಂಧ ಸುಗಂಧವನ್ನು ನಾಶ ಮಾಡುತ್ತದೆ. ಬಾಬಾವ್ರು ಹೇಳ್ತಾರೆ, ನೀವು ಎಷ್ಟೇ ಒಳ್ಳೆಯ ಗುಣ ಇದ್ರೂ ಒಂದು ದುರ್ಗುಣ ಇತ್ತಂದ್ರೆ ಅದು ಏನು ಮಾಡ್ತದೆ, ಈ ಸುಗಂಧವನ್ನು ನಾಶ ಮಾಡ್ತದೆ ಅಂತ ಹೇಳ್ತಾರೆ ಬಾಬಾವ್ರು. ಅವಿನಾಶಿ ಸುಗಂಧ ಸದಾ ಗುಲಾಬಿ ಎಂದು ಹೇಳುತ್ತಾರೆ. ಒಂದಾಗಿದೆ ಸದಾ ಗುಲಾಬಿ, ಎರಡನೆಯದು ಬಾಬಾವರು ಮೂರು ಪ್ರಕಾರ ಹೇಳ್ತಾರೆ. ಒಂದು ಸದಾ ಸುಗಂಧ, ಅವಿನಾಶಿ ಸುಗಂಧ ಏನು, ಯಾವುದು? ಗುಲಾಬಿ. ಎರಡನೇದು ಸದಾ ಗುಲಾಬಿ, ಎರಡನೇದು ಗುಲಾಬಿ, ಮೂರನೆಯದು ಆತ್ಮಿಕ ಗುಲಾಬಿ. ಮೊದಲ ನಂಬರಿನಲ್ಲಿ ಆತ್ಮಿಕ ಗುಲಾಬಿ, ಅವರು ಆತ್ಮಿಕ ಸ್ಥಿತಿಯಲ್ಲಿರುತ್ತಾರೆ. ಬಾಬುವರು ಮೂರು ಪ್ರಕಾರ ಮಕ್ಕಳಂತ ಹೇಳ್ತಿದ್ದಾರೆ ಅಲ್ಲಿ. ಒಂದು ಸದಾ ಗುಲಾಬಿ, ಒಂದು ಗುಲಾಬಿ, ಒಂದು ಆತ್ಮಿಕ ಗುಲಾಬಿ. ಆತ್ಮಿಕ ತಂದೆ ಯಾವಾಗಲೂ ಸಮೀಪದಲ್ಲಿರುತ್ತಾರೆ. ಯಾರ ಹತ್ರ? ಫಸ್ಟ್ನವ್ರ ಹತ್ರ. ಎರಡನೇ ಪ್ರಕಾರದವರು ಸೇವೆಯಲ್ಲಿ ಮುಂದಿರುತ್ತಾರೆ, ಆದರೆ ಆತ್ಮಿಕ ಸ್ಥಿತಿಯಲ್ಲಿ ಕಡಿಮೆ ಇರುತ್ತದೆ, ಕಡಿಮೆಯಾಗಿರುತ್ತಾರೆ. ಸೇವೆಯಲ್ಲಿ ಸದಾ ಸಾಧಾರಣೆಯಲ್ಲಿ ಚೆನ್ನಾಗಿರುತ್ತಾರೆ. ಅಂದರೆ ಸೇವೆ ಮತ್ತು ಧಾರಣೆಯಲ್ಲಿ ಚೆನ್ನಾಗಿರ್ತಾರೆ, ಆದರೆ ಸದಾ ಇರುವುದಿಲ್ಲ. ಸಂಸ್ಕಾರವು ಶೀತಲವಾಗಿರುತ್ತದೆ ಅವ್ರದ್ದು. ತಮ್ಮನ್ನು ತಾವು ಏನೆಂದು ತಿಳಿದುಕೊಳ್ಳುತ್ತೀರಿ? ಈಗ ನಿಮ್ಮನ್ನು ನೀವು ಚೆಕ್ ಮಾಡ್ಕೊರಿ. ಸದಾ ಗುಲಾಬಿ, ಗುಲಾಬಿ ಯಾವ ನಂಬರಿನ ಹೂ ಎಂದು ತಿಳಿಯುತ್ತೀರಿ ನೀವು? ಮುಳ್ಳುಗಳು ಇರಲು ಸಾಧ್ಯವೇ ಇಲ್ಲ ಇವ್ರ ಹತ್ರ. ಇಲ್ಲಿ ಎಲ್ಲರೂ ಗುಲಾಬಿ ಹೂಗಳೇ, ಆದರೆ ಗುಲಾಬಿಗಳಲ್ಲಿ ಅಂತರವಿದೆ. ಆತ್ಮಿಕ ಗುಲಾಬಿಗಳ ಲಕ್ಷಣವೇನಂತ ಬಾಬಾವರು ಕೇಳ್ತಾರೆ. ತಮಗೆ ಪುಸ್ತಕದ ರೇಖೆಯನ್ನು ಪರೀಕ್ಷಿಸಲು ಬಾಬಾವರಿಲ್ಲ. ಬಾಬಾವ್ರು ಹೇಳ್ತಾರೆ, ತಮ್ಮ ಮಸ್ತಕದ ರೇಖೆಯನ್ನು ಪರೀಕ್ಷಿಸಲು ಬರುತ್ತಿದೆಯಾ? ಬಾಬಾವ್ರು ಏನು ಹೇಳ್ತಾರೆ, ನಿಮ್ಮ ಮಸ್ತಕದಲ್ಲಿ ಏನು ರೇಖೆ ಇದೆಯಲ್ಲ ಅದನ್ನು ಪರೀಕ್ಷೆ ಮಾಡ್ಲಾಕ ಬರ್ತದ ನಿಮ್ಗೆ ಅಂತ ಕೇಳ್ತಾರೆ. ಜ್ಯೋತಿಷ್ಯಗಳು ಆಗಿದ್ದೀರೋ ಇಲ್ಲವೋ ನಿಮ್ಮನ್ನು ನೀವು ಕೇಳ್ರಿ ಅಂತ ಹೇಳಿದ್ರೆ ಬಾಬಾವ್ರು, ನೀವೇ ಜ್ಯೋತಿಷ್ಯಗಳು. ಬಾಪದಾದ ಯಾವ ಜ್ಞಾನ ಮತ್ತು ಯೋಗದ ಜ್ಯೋತಿಷ್ಯಗಳನ್ನು ತಿಳಿಸ್ತಾರೆ ಬಾಬರು. ಇದು ಜ್ಯೋತಿಷ್ಯ, ಜ್ಞಾನ ಮತ್ತು ಯೋಗ. ಅವರಿಂದ ಏನನ್ನು ನೋಡುತ್ತೀರಿ? ಪ್ರತಿಯೊಬ್ಬರ ಮುಖದಿಂದ, ನಯನಗಳಿಂದ, ಮಸ್ತಕದಿಂದ ಗೊತ್ತಾಗುತ್ತದೆ. ನೀವೇನು ಮಾಡ್ತೀರಿ ಅನ್ನೋದು ನಿಮ್ಮ ಮುಖ, ನಿಮ್ಮ ಕಣ್ಣುಗಳಿಂದ ಮತ್ತು ನಿಮ್ಮ ಮಸ್ತಕದಿಂದ ಗುರುತಾಗ್ತದೆ ಅಂತ ಹೇಳ್ತಾರೆ.
ವಿಶೇಷ ಮಸ್ತಕ ಮತ್ತು ಕಣ್ಣುಗಳಿಂದ ಗೊತ್ತಾಗುತ್ತದೆ. ವಿಶೇಷವಾಗಿ ಹೆಚ್ಚಿಗೆ ಯಾವ್ದು ಗೊತ್ತಾಗ್ತದೆ ಅಂದ್ರೆ ನಿಮ್ಮ ಕಣ್ಣು ಮಸ್ತಕಗಳಿಂದ ಗೊತ್ತಾಗ್ತದೆ. ತಾವು ಜ್ಯೋತಿಷ್ಯಗಳಾಗಿ ಪ್ರತಿಯೊಬ್ಬರ ಪರೀಕ್ಷಿಸ್ತಿದ್ದೀರಾ, ನೀವು ಎಲ್ಲರೂ ಮತ್ತೊಬ್ಬರನ್ನ ಪರೀಕ್ಷೆ ಮಾಡ್ತಿದ್ದೀರಾ ಅಂತ ಬಾಬಾವರು ನಮ್ಮನ್ನು ಕೇಳ್ತಿದ್ದಾರೆ. ನಯನಗಳಲ್ಲಿ ಮತ್ತು ಮಸ್ತಕದಲ್ಲಿ ರೇಖೆಗಳು ಅವಶ್ಯವಾಗಿರುತ್ತವೆ. ಯಾರನ್ನಾದರೂ ಪರಿಶೀಲಿಸುವುದು ಜ್ಯೋತಿಷ್ಯ ವಿದ್ಯೆಯಾಗಿದೆ. ಮತ್ತೊಬ್ಬರನ್ನು ತಿಳ್ಕೊಬೇಕಂದ್ರೆ ಅದು ಜ್ಯೋತಿಷ್ಯ ವಿದ್ಯೆ ಅಂತ ಹೇಳಿದ್ರು ಬಾಬಾವರು. ಈ ಪರೀಕ್ಷಿಸುವ ವಿದ್ಯೆ ಅನೇಕರಲ್ಲಿ ಕಡಿಮೆ ಇದೆ. ಇದು ಹೆಂಗಪ್ಪ ಅಂದ್ರೆ ಅನೇಕರಲ್ಲಿ ಇದು ಮಾತು ಸ್ವಲ್ಪ ಕಡಿಮೆ ಇದೆ. ಜ್ಞಾನ ಮತ್ತು ಯೋಗವನ್ನು ಕಲಿಯುತ್ತೀರಿ, ಆದರೆ ಈ ಪರೀಕ್ಷಿಸುವ ಜ್ಯೋತಿಷ್ಯ ವಿದ್ಯೆಯನ್ನು ತಿಳಿದುಕೊಳ್ಳಬೇಕು. ಯಾರೇ ಎದುರಿಗೆ ಬಂದಾಗ ತಾವು ಒಂದೇ ಕ್ಷಣದಲ್ಲಿ ಅವರ ಮೂರು ಕಾಲಗಳನ್ನು ಪರೀಕ್ಷೆ ಮಾಡಬೇಕು. ಬಾಬು ಹೇಳ್ತಾರೆ, ಯಾರು ನಿಮ್ಮ ಎದುರಿಗೆ ಬರ್ತಾರಲ್ಲ ಮೂರು ಕಾಲದವ್ರಿಗೆ ನೀವು ಅರ್ಥ ಮಾಡ್ಕೋಬೋದು ಅಂತ ಹೇಳ್ತಾರೆ ಬಾಬು ಅವರು. ನೋಡಿ, ಮೂರು ಕಾಲ ಯಾವುದು ನೀವು ಆದಿ ಮಧ್ಯ ಅಂತ್ಯ, ಅವ್ರದ್ದು ಮೂರು ಕಾಲಗಳನ್ನು ನಾವು ಅಂದ್ರೆ ಹೇಳ್ತಾರೆ ಬಾಬರ್. ಮುಂದೆ ಭೂತಕಾಲದಲ್ಲಿ ಅವರು ಜೀವನವೇನಿತ್ತು ಹಿಂದೆ, ಮತ್ತು ವರ್ತಮಾನ ಸಮಯದಲ್ಲಿ ಅವರ ವೃತ್ತಿ ಏನಿದೆ ಮತ್ತು ದೃಷ್ಟಿ, ಮತ್ತು ಭವಿಷ್ಯದಲ್ಲಿ ಎಲ್ಲಿಯವರೆಗೆ ತಮ್ಮ ಪ್ರಾರಬ್ಧವನ್ನು ಪಡೆದುಕೊಳ್ಳಬಲ್ಲರು, ಇದನ್ನು ತಿಳಿದುಕೊಳ್ಳೋ ಅಭ್ಯಾಸವಾಗಬೇಕು. ನಾವು ಮತ್ತೊಬ್ಬರ ಬಗ್ಗೆ ಅವರಿಗೆ ಇವ್ರು ಏನದಾರ ಅಂತ ಪರೀಕ್ಷೆ ಮಾಡೋದು ನಿಮಗೆ ಗುರ್ತಾಗ್ತದೆ ಆಗಬೇಕು ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಅಭ್ಯಾಸ ಮಾಡ್ರಿ ಅಂತ ಹೇಳ್ತಾರೆ ಬಾಬುವರು. ಈ ಪರೀಕ್ಷಿಸುವ ಜ್ಞಾನವಿದೆಯೋ ಅದು ಅನೇಕರಲ್ಲಿ ಕಡಿಮೆ ಇದೆ. ಇದನ್ನ ಎಲ್ಲರಿಗೂ ಬರೋದಿಲ್ಲ, ಇದು ಭಾಳ ಕಡಿಮೆ ಇದೆ ಅಂತ ಹೇಳ್ತಾರೆ ಬಾಬುವರು. ಈ ಕೊರತೆಯನ್ನು ಈಗ ತುಂಬಿಕೊಳ್ಳಬೇಕು. ಬಾಬುವರು ಹೇಳ್ತಾರೆ, ಇದನ್ನು ತುಂಬ್ಕೋರಿನ್ನ ಅಂದರೆ ಬರುವಂಥ ಆತ್ಮಗಳಿಗೆಲ್ಲ ನೀವು ಅನುಭವ ಮಾಡಿಸ್ಬೇಕು. ಬರಲಿರುವ ವರ್ತಮಾನ ಸಮಯದಲ್ಲಿ ಒಂದು ವೇಳೆ ಈ ಗುಣವಿಲ್ಲದಿದ್ದರೆ, ಕಡಿಮೆ ಇದ್ದರೆ ಮೋಸ ಹೋಗುವಿರಿ. ಅಂದ್ರೆ ಜೀವನದಲ್ಲಿ ಇವು ಕಡಿಮೆ ಇದ್ರೆ ನೀವು ಮೋಸ ಹೋಗ್ಬೋದು. ಯಾರಾದರೂ ನಿಮಗೆ ಏನಂತಾರೆ ಅದಕ್ಕೆ ಧೋಕಾ ಕೊಡ್ಬೋದು. ಒಂದು ಒಳಗೊಂದು ಹೊರಗೊಂದು ಇರುವಂತಹ ಅನೇಕ ಆತ್ಮಗಳು ತಮ್ಮ ಮುಂದೆ ಬರುವವರು. ಮುಂದೆ ಬಾಬಾವ್ರು ಹೇಳ್ತಾರೆ, ಇವು ಯಾಕೆ ಪರೀಕ್ಷೆ ಮಾಡಬೇಕಪ್ಪ ಅಂದ್ರೆ ಭಾಳ ಸಮಯ ಬರುವ ಸಮಯದಲ್ಲಿ ಒಂದು ಒಳಗೊಂದು ಇರ್ತಾರೆ, ಹೊರಗೊಂದಿರುವಂಥ ಆತ್ಮಗಳು ನಿಮ್ಮ ಎದುರಿಗೆ ಬರ್ತಾರೆ. ಇವರು ಕೇವಲ ಬಾಯಿಪಾಠ ಮಾಡುತ್ತಿದ್ದಾರೆ ಎಂದು ತಿಳಿದು ಪರೀಕ್ಷೆ ಮಾಡಲು ಬರುವವರು. ನೀವು ನಿಮ್ಮನ್ನು ಪರೀಕ್ಷೆ ಮಾಡ್ಲಿಕ್ಕೆ ಬರ್ತಾರಂತ ಬಾಬಾವರು. ಅನೇಕರು ಬಂದು ಇವರೇ ಬಾಯಿಲೇ ಹೇಳ್ತಾರೋ ಪ್ರಾಕ್ಟಿಕಲ್ ಅದಾರೋ ಅಂತ ನೋಡ್ಲಕ್ಕೆ ಬರ್ತಾರಂತ. ಮತ್ತು ಕೆಲವರು ಅನೇಕ ರಂಗರೂಪಗಳಿಂದ ಭಿನ್ನ ಭಿನ್ನ ನಕಲಿ ನಕಲಿ ರೂಪದಲ್ಲಿ ಪರೀಕ್ಷಿಸಲು ಬರುವವರು. ನಿಮ್ಮನ್ನು ಬೇರೆ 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 ರೂಪದಲ್ಲಿ ರಂಗದಲ್ಲಿ ಬಂದು ಪರೀಕ್ಷೆ ಮಾಡ್ತಾರೆ ಅಂತ ಹೇಳ್ತಾರೆ ಬಾಬುವರು. ಅದಕ್ಕೆ ಆದ್ದರಿಂದ ಇವರು ಯಾಕೆ ಬಂದಿದ್ದಾರೆ ಅಂತ ನಿಮಗೆ ಬಾಬಾವ್ರು ಕೇಳ್ತಾರೆ, ಅನುಭವ ನಿಮ್ಗೆ ಗುರ್ತಾಗಬೇಕು. ಅವರ ವೃತ್ತಿ ಏನು, ಇವರು ಯಾಕೆ ವಿಚಾರ ನಮ್ಮ ಹಂತಕ್ಕೆ ಬಂದಾರ, ಇವ್ರಿಗೆ ವೃತ್ತಿ ಏನದ ಎಂಬುದನ್ನು ಗಮನವಿಟ್ಟುಕೊಳ್ಳಬೇಕು. ಒಂದು ಅಶುದ್ಧ ಆತ್ಮಗಳಿಂದಲೂ ಸಂಭಾಲನೆ ಮಾಡಿಕೊಳ್ಳಬೇಕು. ಇದು ಬಹಳ ಮಹತ್ವದ ಮಾತದ. ಬರೋ ಸಮಯದಲ್ಲಿ ನಿಮ್ಮ ಪುರುಷಾರ್ಥ ಶ್ರೇಷ್ಠ ಆದಾಗ ಅಶುದ್ಧ ಆತ್ಮಗಳು ಸಹ ನಿಮ್ಮ ಹತ್ರ ಬರ್ಬೋದು, ಅವರಿಗೆ ಸಹ ತಿಳ್ಕೊಬೋದು ನೀವು. ಈ ರೀತಿ ಮಾತುಗಳು, ಕೇಸುಗಳು ಬಹಳ ಬರುವವು. ದಿನದಿಂದ ದಿನಕ್ಕೆ ಮೊದಲ ಪಾಪಾತ್ಮಗಳು ಹೆಚ್ಚಾಗುವವರು, ಆಪತ್ತುಗಳು ಬರುವವು, ಅಕಾಲ ಮೃತ್ಯು, ಪಾಪಕರ್ಮಗಳು ಹೆಚ್ಚಾಗುತ್ತವೆ. ಬರುವಂಥ ಬಾಬಾವ್ರ ಮುಂದೆ ಏನೇನಾಗ್ತದೆ ಎಲ್ಲ ಹೇಳ್ತಿದ್ದಾರೆ, ಪರಮಾತ್ಮ ಹೇಳ್ತಿದ್ದಾರೆ. ಅವುಗಳ ತೀರಲಾರದ ಬಯಕೆಗಳು, ಯಾರ ಹತ್ರ ಅವ್ರ ವಾಸನೆಗಳು ಅವ್ರಿಗೆ ಬಯಕೆಗಳು ಇರ್ತಾವಲ್ಲ, ಅವ್ರ ಮಧ್ಯದಲ್ಲಿ ಸರಿ ಬಿಟ್ಬಿಡ್ತಾರೆ. ಆಗ ಅವು ಅಶುದ್ಧ ಆತ್ಮಗಳ ರೂಪದಲ್ಲಿ ಅಲೆದಾಡುತ್ತವೆ. ಯಾರಿಗೆ ಯಾರ ಹತ್ರ ಇಚ್ಛೆಗಳಿರ್ತಾವು, ಆಸೆಗಳಿರ್ತಾವು, ಆಕ್ಸಿಡೆಂಟಾಗಿ ಸಾಯ್ತಾರೆ, ಭೂಕಂಪಾಗಿ ಸಾಯ್ತಾರೆ, ಅವಾಗ ಆ ಆತ್ಮವು ಅಲ್ಲೇ ತಿರುಗಾಡ್ತಾ ಇದ್ದಾವ ಅಂತ ಹೇಳ್ತಿದ್ದಾರೆ ಬಾಬೋರು. ಪರಮಾತ್ಮ ಹೇಳ್ತಿದ್ದಾರೆ, ಮಾತುಗಳು ನೆನಪಿಟ್ಕೋರಿ. ಆದ್ದರಿಂದ ಇದರ ಸಂಭಾಲೆಯನ್ನು ಬಹಳ ಮಾಡಬೇಕು. ಗಾಬರಿ ಆಗೋದು ಅವಶ್ಯಕತೆ ಇಲ್ಲ, ಚಿಂತೆ ಮಾಡೋದು ಅವಶ್ಯಕತೆ ಇಲ್ಲ. ಪವರ್ಫುಲ್ ಆಗಿದ್ದರೆ ಯಾವಾಗಲೂ ಬಾಬೋರ ಜೊತೆಯಲ್ಲಿದ್ದಾಗ ಯಾವ ಅಶುದ್ಧ ಆತ್ಮಗಳು ನಿಮ್ಗೆ ಏನು ಮಾಡೋದಿಲ್ಲ. ಆದರೆ ಬಾಬೋರ ಗಮನ ಕೊಡ್ರಿ. ಯಾರಲ್ಲಿ ಆದರೂ ಅಶುದ್ಧ ಆತ್ಮ ಪ್ರವೇಶ ಆದರೆ ಅದನ್ನು ಓಡಿಸಲು ಅಗರಬತ್ತಿಯನ್ನು ಹಚ್ಚುತ್ತಾರೆ. ಈ ಲೌಕಿಕದಾಗ ಈ ಆತ್ಮಗಳನ್ನು ತೆಗೆಯುವವರು ಏನು ಮಾಡ್ತಾರೆ, ಲೋಬಾನ್ ಹಾಕ್ತಾರೆ, ಅಗರಬತ್ತಿ ಹಚ್ತಾರೆ, ಅದಕ್ಕೆ ಹಚ್ಚುತ್ತಾರೆ ಮತ್ತು ಲೋಹವನ್ನು ಬೆಂಕಿಯಲ್ಲಿ ಕಾಯಿಸಿ ಚುಚ್ಚುತ್ತಾರೆ. ಆ ಆತ್ಮಗಳಿಗೆ ತೆಗಿಬೇಕಂದ್ರೆ ಶರೀರದಿಂದ ಈ ಕಬ್ಬಣದ ಸೆಳೆಯನ್ನು ಈ ಬೆಂಕಿಯಲ್ಲಿ ಕಾಯಿಸಿ ಅವ್ರಿಗೆ ಪರಿ ಕೊಡ್ತಾರೆ, ಹಚ್ಚುತ್ತಾರೆ ಮತ್ತು ಕೆಂಪು ಮೆಣಸಿನಕಾಯಿಯನ್ನು ತಿನ್ನಿಸುತ್ತಾರೆ. ತಮಗೂ ಆಗ ಯೋಗಾಗ್ನಿಯ ಉಪಯೋಗವನ್ನು ಮಾಡಬಹುದು. ನೀವು ಅವ್ರು ಅದು ಮಾಡ್ತಾರಲ್ಲ, ನೀವು ಯೋಗದ ಉಪಯೋಗ ಮಾಡಬೇಕು, ಯೋಗದ ಪ್ರಯೋಗ ಮಾಡಬೇಕು. ನೀವು ಪ್ರತಿಯೊಂದು ಕರ್ಮೇಂದ್ರಿಯಗಳನ್ನು ಯೋಗಾಗ್ನಿಯಲ್ಲಿ ಸುಟ್ಟಾಗ ಯಾರು ಅಕ್ರಮ ಮಾಡಲಾರರು. ನಿಮ್ಮ ಯೋಗ ಅಗ್ನಿಯಲ್ಲಿ ನಿಮ್ಮ ಇಂದ್ರಿಯಗಳು ಸುಟ್ಟಾಗ ನಿಮ್ಯಾಗ ಯಾರು ಆಕ್ರಮಣ ಅಂದರೆ ಇದು ಬಾಬಾವ್ರು ಹೇಳುವ ಉದ್ದೇಶ ಇಷ್ಟೇನದ, ಇಲ್ಲಿ ಬರುವಂಥ ಆತ್ಮ ನಿಮ್ಮ ಸ್ಥಿತಿ ಭಾಳ ಚೆನ್ನಾಗಿ ಇಟ್ಕೋಬೇಕು. ಯಾವಾಗಲೂ ನಿರಂತರ ಬಾಬಾವ್ರು ನೆನಪಿನಾಗಿದ್ದಾಗ ಅಶುದ್ಧ ಆತ್ಮಗಳು ನಿಮ್ಮ ಹತ್ರ ಬರೋದಿಲ್ಲ. ಎಲ್ಲಿಯಾದರೂ ಸಡಿಲಾಗಿದ್ದರೆ, ಅಂದರೆ ಯಾವ ಮಾತಿನಲ್ಲಿ ನಾವು ಲೂಸ್ ಇರ್ತೀವಿ, ಯಾವ ಮಾತಿನಲ್ಲಿ ಕಮ್ಮಿ ಇರ್ತೀವಿ, ಯಾವುದರ ಕರ್ಮೇಂದ್ರಿಯಗಳ ಸಡಲಾಗಿದ್ದರೆ ಅಲ್ಲಿ ಪ್ರವೇಶ ಮಾಡ್ತಾ ಆತ್ಮಗಳಂತ ಹೇಳ್ತಾರೆ ಬಾಬಾವರು. ಯಾವುದು ಕಣ್ಣು, ಕಿವಿ, ಮೂಗು, ಕೈ, ಇಂದ್ರಿಯಗಳು ಯಾವ ನಮ್ಮ ಕಮ್ಜೋರ್ ಇರ್ತಾವೆ, ಆ ಮಾತನ್ನ ನಾವು ಕಮ್ಜೋರ್ ಇರ್ತೀವಿ, ನಮ್ಗೆ ಪಕ್ಕ ಇರೋದಿಲ್ಲ ನಾವು, ಆ ಮಾತಿನಿಂದ ಮಾಯ ಬರ್ತಾ ಅಂತ ಹೇಳ್ತಾರೆ ಬಾಬಾವರು. ಆ ಅಶುದ್ಧ ಆತ್ಮಗಳು ಬಹಳ ಶಕ್ತಿಶಾಲಿಯಾಗಿರುತ್ತವೆ.
ಅವ್ರು ಅವಾಗ ಶಕ್ತಿಶಾಲಿ ಆಗ್ತಾರೆ, ನೀವು ಕಮ್ಜೋರಿ ಆದ್ರೆ ಆ ಮಾಯೆಯು ಶಕ್ತಿ ಕಡಿಮೆ ಆಗುವುದಿಲ್ಲ. ಇದನ್ನು ಬಹಳ ಗಮನವಿಟ್ಟುಕೊಳ್ಳಬೇಕು. ಮತ್ತು ಅನೇಕ ಪ್ರಕೃತಿ ವಿಕೋಪಗಳು ತಮ್ಮ ಕೆಲಸ ಮಾಡುವವು. ಈಗ ಬರುವಂಥ ಸಮಯದಲ್ಲಿ ಪ್ರಕೃತಿ ವಿಕೋಪಗಳು ಸಹ ಕೆಲಸ ಮಾಡ್ತಾವೆ. ಯಾವ 5 ತತ್ವಗಳದಾವಲ್ಲ, ಅವು ಪ್ರಕೃತಿ ವಿಕೋಪ ಅವಾಗೂ ಕೆಲಸ ಮಾಡ್ತಾವೆ. ಅವುಗಳನ್ನು ಎದುರಿಸಲು ಈಶ್ವರೀಯ ಶಕ್ತಿಯನ್ನು ಧಾರಣೆ ಮಾಡಿಕೊಳ್ಳಬೇಕು. ಈಗ ಅವರೆಲ್ಲರಿಗೂ ಎದುರಿಸ್ಬೇಕಂದ್ರೆ ಈಶ್ವರಿ ಧಾರಣೆಯನ್ನು ಧಾರಣೆ ಮಾಡ್ಕೋರಿ, ಈಶ್ವರಿ ಶಕ್ತಿಯನ್ನಂತ ಬಾಬಾವ್ರು ಹೇಳ್ತಾರೆ. ಸರ್ವಶ್ರೇಷ್ಠ ಶಕ್ತಿ ಶಿವ ಬಾಬಾವ್ರ ಜೊತೆಯಲ್ಲಿ ಅನುಭವ ಮಾಡೋದು. ನಮ್ಮ ಜೊತೆ ಬಾಬಾ ಇದ್ದಾರೆ ಅನ್ನೋದು ಪ್ರಾಕ್ಟೀಸ್ ಮಾಡಿದಾಗ ಶಿವ ಬಾಬಾವ್ರು ನಿಮ್ಮ ಜೊತೆ ಇರ್ತಾರೆ. ಬಾಬಾವ್ರು ಹೇಳ್ತಾರೆ ನಾ ರೆಡಿ ಇದ್ದೀನಿ, ಬಟ್ ನೀವು ನಮ್ಮ ಜೊತೆಯಲ್ಲಿ ಇಟ್ಕೋರಿ ಅಂತ ಹೇಳ್ತಾರೆ ಬಾಬಾವ್ರು. ಆ ಸಮಯದಲ್ಲಿ ಸ್ನೇಹವನ್ನು ಇಟ್ಟುಕೊಳ್ಳಬಾರದು. ಏನು, ಆ ಸಮಯದಲ್ಲಿ ಸ್ನೇಹವನ್ನು ಇಟ್ಟುಕೊಳ್ಳಬಾರದು. ಆಗ ಶಕ್ತಿ ಸ್ವರೂಪ ಅವಶ್ಯಕತೆ ಇದೆ. ಎಲ್ಲಿ ಶಕ್ತಿ ಸ್ವರೂಪಿಗಳಾಗಬೇಕು, ಎಲ್ಲಿ ಸ್ನೇಹ ಸ್ವರೂಪಿಗಳು ನಮ್ಮ ಅನುಭವ ಮಾಡಬೇಕು. ಎದುರುಗಡೆ ಅಶುದ್ಧ ಆತ್ಮ ಬಂದದ ಆವಾಗ ಸ್ನೇಹ ಮಾಡ್ರೆ ಹೆಂಗಿರ್ತದೆ, ಅದು ಬಂದುಬಿಡ್ತದೆ. ಆವಾಗ ನೀವು ಶಕ್ತಿ ಸ್ವರೂಪಿ ಆಗಬೇಕು. ಯಾವ ಸಮಯದಲ್ಲಿ ಸ್ನೇಹಮೂರ್ತ, ಯಾವ ಸಮಯದಲ್ಲಿ ಶಕ್ತಿ ಸ್ವರೂಪ ಆಗಬೇಕು ಎಂದು ಯೋಚಿಸಬೇಕು. ಅದಕ್ಕೆ ನೀವು ವಿಚಾರ ಮಾಡಿ, ಎರಡು ಶಕ್ತಿ, ಒಂದು ಶಕ್ತಿಶಾಲಿ ಶಕ್ತಿ, ಒಂದು ಸ್ನೇಹ ಸ್ವರೂಪಿ. ಯಾರಿಗೆ ಆತ್ಮಗಳ ಜ್ಞಾನ ಕೊಡೋ ಮುಂದೆ ಪ್ರೀತಿ ಕೊಟ್ಟು ಜ್ಞಾನ ಕೊಟ್ಟು ಸೇವೆ ಮಾಡೋ ಮುಂದೆ ಸ್ನೇಹ ಸ್ವರೂಪಿ. ಎಂಥ ಅಶುದ್ಧ ಆತ್ಮಗಳು ಬಂದಾಗ ಶಕ್ತಿ ಸ್ವರೂಪ ಆಗಬೇಕು. ಈ ಎಲ್ಲ ಮಾತುಗಳಲ್ಲಿ ಶಕ್ತಿ ಸ್ವರೂಪದ ಅವಶ್ಯಕತೆ ಇದೆ. ಒಂದು ವೇಳೆ ಇಂಥವರು ಬಂದಾಗ ಅವರಿಗೆ ಸ್ನೇಹ ತೋರಿಸಿದರೆ ಹಲವು ಬಾರಿ ಹಾನಿಯಾಗುತ್ತದೆ. ಅಂಥವರಿಗೆ ಸ್ನೇಹ ತೋರಿಸಬಾರ್ದು. ಬಾಪ್ದಾದ ಅವರು ಮತ್ತು ದೈವಿ ಪರಿವಾರದ ಜೊತೆಗೆ ಸ್ನೇಹವಿರಲಿ, ತಂದೆ ಜೊತೆ ಮತ್ತು ಪರಿವಾರದ ಜೊತೆ ಸ್ನೇಹ ಇರಲಿ. ಆದರೆ ಉಳಿದವೆಲ್ಲವನ್ನು ಶಕ್ತಿ ಸ್ವರೂಪದಿಂದ ಎದುರಿಸಿ. ಅನೇಕ ಮಕ್ಕಳ ಹುಡುಗಾಟಿಕೆ ಮಾಡಿ ಅಂಥವರ ಸ್ನೇಹದಲ್ಲಿ ಬರುತ್ತಾರೆ. ಬಾಬಾವ್ರು ಹೇಳ್ತಿದ್ದಾರೆ ನೋಡಿಲ್ಲಿ. ಅದಕ್ಕೆ ಈಗೆಲ್ಲ ಹೊರಗಡೆ ಆತ್ಮಗಳು ಭಿನ್ನ ಭಿನ್ನ ಪ್ರಕಾರವಾಗಿ ನಮಗೆ ತೊಂದರೆ ಕೊಡ್ಬೋದು. ಇದರಲ್ಲಿ ಈಗ ಒಂದು ಯಾವುದೋ ಓಂ ಮಂಡಳಿ, ಶಂಕರ ಪಾರ್ಟಿ ಅಂಥೇಳಿ ನಿಮ್ಮನ್ನು ತಲೆ ಕೆಡಿಸ್ತಾರೆ ಅವರು. ನಿಮಗೆಲ್ಲ ಏನಾರು ಹೇಳ್ತಾರೆ ಈ ವಿಷಯ ಬಗ್ಗೆ, ನಿಮ್ಗೆ ಹಾಗಿದೆ ಹಿಂಗಿದೆ, ಇಲ್ಲಿ ಬಾಬಾ ಬರ್ತಿದ್ದಾರೆ. ಬಾಬಾವರು ಒಂದು ಮಾತು ಅಂಡರ್ಲೈನ್ ಮಾಡ್ಕೋರಿ, ಬಾಬಾವ್ರು ಎರಡು ರಥಗಳದಾವೆ ಇದುವರೆಗೆ ಹೇಳಿದ ಪ್ರಕಾರ. ಒಂದು ಬ್ರಹ್ಮ ಬಾಬಾವ್ರದ್ದು, ಒಂದು ಗುಲ್ಜಾರ್ದಾದಿದು, ಮೂರನೇ ರಥ ಇಲ್ಲ. ಅದಕ್ಕೆ ಅಲ್ಲಿ ಬಾಬಾ ಬರ್ತಾರೆ, ಇಲ್ಲಿ ಬಾಬಾ ಬರ್ತಾರೆ, ಇದೆಲ್ಲ ಮಾತುಗಳನ್ನು ಗಮನ ಕೊಡಬೇಡ್ರಿ ಅಂತ ಬಾಬಾವ್ರು ಹೇಳ್ತಿದ್ದಾರೆ. ಆ ಸ್ನೇಹ ವೃದ್ಧಿಯಾಗಿ ದುರ್ಬಲ ಮಾಡುತ್ತದೆ, ಅವ್ರನ್ನ ಅಂಥ ಸಂಘದಲ್ಲಿ ಹೋಗಬೇಡ್ರಿ. ಆದ್ದರಿಂದ ಈಗ ಶಕ್ತಿ ಸ್ವರೂಪದ ಅವಶ್ಯಕತೆ ಇದೆ. ಕೊನೆಯ ಘೋಷಣೆಯು ಭಾರತದ ಮಾತೆ ಶಕ್ತಿ ಅವತಾರವೆಂದು ಗಾಯನವಿದೆ. ಅಂತಿಮ ಏನು ಘೋಷಣೆ ಇದೆಯಪ್ಪ ಅಂದ್ರೆ ಭಾರತ ಮಾತಾ ಕಿ ಜಯ ಅಂತ ನೋಡಿ, ಭಾರತ ಮಾತೆ ಅವತಾರವೆಂದು ಗಾಯನವಿದೆ. ಗೋಪಿ ಮಾತೆ ಎಂದು ಹೇಳುವುದಿಲ್ಲ. ಗೋಪಿ ಗೋಪಿ ಅಂದ್ರೆ ಪುರುಷರದು. ಈಗ ಶಕ್ತಿ ಸ್ವರೂಪ ಪಾತ್ರವಿದೆ, ಅವ್ರದ್ದು ಗಾಯನ ಇಲ್ಲ, ಪುರುಷಂದಿಲ್ಲ, ಅಕ್ಕಂದಿರದಿದೆ, ಮಾತೆರದಿದೆ. ಅಂತಿಮ ಸಮಯದಲ್ಲಿ ಈಗ ಶಕ್ತಿ ಸ್ವರೂಪದ ಪಾತ್ರವಿದೆ. ಗೋಪಿಕೆಯರ ಪಾತ್ರ ಸಾಕಾರದಲ್ಲಿತ್ತು. ಮೊದಲ ಬ್ರಹ್ಮ ಬಾಬು ಅವರದ್ದು ಸ್ವರೂಪದಲ್ಲಿ ಇತ್ತು. ಈಗ ಅವ್ಯಕ್ತ ರೂಪದಲ್ಲಿ ಶಕ್ತಿ ಪಾತ್ರವಿದೆ. ಪ್ರತಿಯೊಬ್ಬರೂ ತಮ್ಮ ಶಕ್ತಿ ಸ್ವರೂಪದಲ್ಲಿ ಸ್ಥಿತರಿದ್ದಾಗ ಎಲ್ಲರ ಶಕ್ತಿ ಸೇರಿ ಅದ್ಭುತವನ್ನು ತೋರಿಸುವುದು. ಸಕಾರಾತ್ಮಕ ರೂಪದಲ್ಲಿ ಅಂತಿಮ ಚಿತ್ರವಾಗಿ, ಅಂದ್ರೆ ನಿಮ್ಮ ಶ್ರೇಷ್ಠ ಸಂಕಲ್ಪ ಚಿತ್ರ ಏನಿದಪ್ಪ, ಯಾವುದು ತೋರಿಸಲಾಗೋದು? ಏನು ಹೇಳ್ಯಾರ? ಬೆಟ್ಟಕ್ಕೆ ಬೆರಳನ್ನು ತೋರಿಸುವಂತಹದ್ದು. ಕಿರಳು ಬೆರಳಿಂದ ಬೆಟ್ಟವನ್ನು ಎತ್ತಿದ್ರು ಅಂತ ಹೇಳಿದ ಯಾರದು? ನಿಮ್ಮದೇ ಚಿತ್ರ. ಚಿತ್ರ ಶಕ್ತಿಯ ಕೊಡುಗೆಯಾಗಿದೆ. ಇದರಿಂದಲೇ ಕಲಿಯುಗ ಎಂಬ ಬೆಟ್ಟ ನಾಶವಾಗುವುದು. ಇದರಲ್ಲಿ ಪ್ರತಿಯೊಬ್ಬರೂ ಬೆರಳಿನ ಅವಶ್ಯಕತೆ ಇದೆ. ನೀವೆಲ್ಲರೂ ಸಹಯೋಗ ಕೊಡಬೇಕು. ಇನ್ನೂ ಆ ಬೆರಳುಗಳು ಪೂರ್ಣ ಕೊಟ್ಟಿಲ್ಲ, ಇನ್ನೂ ನೀವು ಬೆರಳ ಪೂರ್ಣ ಕೊಡಲಿಲ್ಲ ಬಾಬುವರಿಗೆ ಅಂತ ಹೇಳ್ತಾರೆ ಬಾಬುವರು. ಈಗ ಕೊಡಬೇಕು, ಸಮಯ ಬಹಳ ಆಯಿತು. ಸಮಯ ಈಗ ಬಾಬನ ಮುರಳಿ ಇದು 69 ಮುರಳಿ. ಈಗರೇ ಇನ್ನೂ ಎಷ್ಟು ವರ್ಷ ಆಗಿ ಹೋಯ್ತು, ಈಗ 54 55 ವರ್ಷ ಆಯಿತು. ನಾವು ಈಗ ಕೊಡಬೇಕು ಆ್ಯಕ್ಚುಲಿ. ಬೆಟ್ಟವನ್ನು ಎತ್ತುತ್ತಾರೆ, ಆದರೆ ಕೆಲವರ ಬೆರಳು ಕೆಲವು ವೇಳೆ ನೇರವಾಗಿ, ಮತ್ತೆ ಕೆಲವರ ಬೆರಳು ಸೊಟ್ಟವಾಗಿರುತ್ತದೆ. ಅಂದರೆ ಕೆಲವು ಮಂದಿ ಬಾಬು ಅವ್ರು ಹೇಳ್ತಾರೆ ಇಲ್ಲಿ ಬೆರಳು ಸೊಟ್ಟಾಗ್ತಂದ್ರೆ ಹಿಂಗೆ ಇದು ಆಗ್ಬಿಡ್ತದೆ, ಅದು ಸಪೋರ್ಟ್ ಕೊಡೋದಿಲ್ಲ. ಅದಕ್ಕೆ ನೀವು ಹಂಗೆ ಆಗಬಾರ್ದು. ಪೂರ್ಣ ಮತ್ತು ಒಂದೇ ಥರದ ಸಹಯೋಗಿವಿದ್ದಾಗ ಪ್ರಭಾವವಾಗುವುದು. ಯಾವಾಗಲೂ ಬಾಬಾವ್ರು ನೆನಪು ಮಾಡ್ತಾ ಇರಬೇಕು, ಯಾವಾಗಲೂ ಬಾಬಾವ್ರ ಸೇವೆಯಲ್ಲಿ ತತ್ಪರ ಆಗಿರ್ಬೇಕು. ಆವಾಗ ನಿಮ್ಮಿಂದ ಪ್ರಭಾವ ಹರಡ್ತದೆ. ಈ ಕಲಿಯುಗದ ಬೆಟ್ಟವನ್ನು ಬೇಗನೆ ಸಹಯೋಗಿ ಕೊಟ್ಟು ಸತ್ಯುಗದ ಜಗತ್ತನ್ನು ತರಬೇಕು. ಸತ್ಯುಗ ಜಗತ್ತು ತರಬೇಕಂದ್ರೆ ಪೂರ್ಣ ಸಹಯೋಗ ಕೊಡ್ರಿ ಅಂತ ಹೇಳ್ತಾರೆ ಬಾಬಾವರು. ಸಾಕಾರನೊಂದಿಗೆ ಸ್ನೇಹವಿದೆಯಾದರೆ ಬೇಗನೆ ಈ ಹಳೆಯ ಜಗತ್ತಿನಿಂದ ಹೋಗುವ ತಯಾರಿ ಮಾಡಿ. ನೀವು ಬಾಬಾನ ಸಾಕಾರ ಬಾಬಾನ ಜೊತೆ ಪ್ರೀತಿ ಇದೆ ಅಂದ್ರೆ ಬೇಗ ಬೇಗ ಸೇವೆ ಮಾಡಿ. ಜಗತ್ತಿನನ್ನು ಮುಂದೆ ಹೊಸ ಜಗತ್ತು ತರುವುದಕ್ಕೆ ಸೇವೆ ಮಾಡಿ. ಇನ್ನು ಸೇವೆ ಎಲ್ಲಿ ಆಗಿದೆ ಎಂದು ತಾವು ಕೇಳುವಿರಿ, ಆದರೆ ಸೇವೆಯು ಸರಿಯಾಗಿ ನಿಂತಿದೆ. ಬಾಬಾವ್ರು ಹೇಳ್ತಾರೆ ಎಲ್ಲಿ ಸೇವೆ ಆಗಿದೆ ಅಂತ ಕೇಳ್ತಾರೆ ಬಾಬಾವ್ರೀಗ. ಸೇವೆಯು ಸರಿಯಾಗಿ ನಿಂತಿದೆ ಅಂತ ನಡೆದಿದೆ. ಒಂದು ವೇಳೆ ತಾವು ಶಕ್ತಿ ಸ್ವರೂಪದಲ್ಲಿ ಸ್ಥಿತರಾದರೆ ಮರೆತು ಅದನ್ನು ಶಕ್ತಿಶಾಲಿಗೆ ಮರೆತು ಅಲಿದಾಡುತ್ತಿರುವ ತಮ್ಮ ಭಕ್ತರ ಇಚ್ಛೆಗಳಿದ್ದರೂ ಚುಂಬಕದ ಸಮೀಪ ಬರುವ. ಅದಕ್ಕೆ ಅದು ನಿಮ್ಮ ಹತ್ರ ಸ್ಥಿರವಾಗಿ ನೀವಿದ್ರೆ ಅಂದ್ರೆ, ನೀವು ಶಕ್ತಿ ಸ್ವರೂಪ ಆಗಿದ್ದರೆ ಅಂದ್ರೆ ಈ ಅಲಿದಾಡುವಂಥ ಭಕ್ತರು ನಿಮ್ಮ ಹತ್ರ ಬರ್ತಾರೆ, ಚುಂಬಕ ರೂಪದಲ್ಲಿ ಬರ್ತಾರೆ, ಸಮೀಪ ಬರುವರು, ತಡ ಮಾಡುವುದಿಲ್ಲ. ಅದಕ್ಕೆ ಅವ್ರು ಬರ್ತಾರ, ತಡ ಆಗೋದಿಲ್ಲ. ಈಗ ಬಾಬುವರು ಹೇಳ್ತಿದ್ದಾರೆ, ಒಳ್ಳೆಯದು, ಸರ್ವರಿಗೂ ಶುಭವಾಗಲಿ. ಓಂ ಶಾಂತಿ.